ಸಾರಿಗೆ ಸಂಸ್ಥೆಯ ವಿರುದ್ಧ ಹಲವಾರು ಬೇಡಿಕೆಗಳ ಈಡೇರಿಕೆಗೆ ಕರ್ನಾಟಕ ಯುವ ದಕ್ಷಿಣ ವೇದಿಕೆಯಿಂದ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ಖಾನಾಪುರ ಪಟ್ಟಣದಲ್ಲಿ ಕೆಎಸ್ಆರ್ಟಿಸಿಯಿಂದ ಸಾರ್ವಜನಿಕರಿಗೆ ಸಾಕಷ್ಟು ಕಿರಿಕಿರಿಯಾಗುತ್ತಿರುವ ಹಿನ್ನೆಲೆಯಲ್ಲಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ ಮಾಡಲಾಯಿತು. ಶಕ್ತಿ ಯೋಜನೆಯ ನೆಪ ಹೇಳಿ ಕೆಲವು ಸ್ಥಳಗಳಲ್ಲಿ ನಿಲುಗಡೆ ಆದೇಶವಿದ್ದರೂ ಚಾಲಕರು ಬಸ್ ನಿಲ್ಲಿಸುತ್ತಿಲ್ಲ ಮತ್ತು ಮಹಿಳೆಯರಿಗೆ ನಿರ್ವಾಹಕರು ಅಸಭ್ಯವಾಗಿ ವರ್ತಿಸುತ್ತಿದ್ದಾರೆ. ಖಾನಾಪುರ ಡಿಪೋದಲ್ಲಿ ಬಸ್ಗಳ ಸಂಖ್ಯೆ ಕಡಿಮೆ ಇದ್ದು ಸುಮಾರು ಹದಿನೈದು ವರ್ಷಗಳ ಹಳೆಯ ಬಸ್ಗಳನ್ನ ಓಡಿಸುತ್ತಿರುವುದರಿಂದ ಎಲ್ಲಿ ಬೇಕೆಂದರಲ್ಲಿ ಕೆಟ್ಟು ನಿಲ್ಲುತ್ತಿವೆ. ಮೊದಲೇ ಕಾಡು ಪ್ರದೇಶ ಇರುವುದರಿಂದ ಸಾರ್ವಜನಿಕರು ಪರದಾಡುವಂತಾಗುತ್ತಿದೆ. ರಾತ್ರಿ ಸಮಯದಲ್ಲಿ ಬೆಳಗಾವಿಯಿಂದ ಗೋವಾ ತೆರಳುವ ಬಸ್ಗಳು ಬಸ್ಸು ನಿಲ್ದಾಣಕ್ಕೆ ಬಾರದೆ ಬೈಪಾಸ್ ಹೋಗುತ್ತಿದ್ದಾರೆ ಮತ್ತು ಪಟ್ಟಣದ ಶಿವಾಜಿ ಸರ್ಕಲ್ ಹತ್ತಿರ ಮೊದಲಿನಿಂದಲೂ ಅಧಿಕೃತ ನಿಲುಗಡೆ ಇದೆ. ಈ ನಿಲುಗಡೆಯಿಂದ ಸಾರ್ವಜನಿಕರಿಗೆ ತಹಶೀಲ್ದಾರ್ ಕಚೇರಿ, ರೈಲ್ವೆ ಸ್ಟೇಷನ್, ಆಸ್ಪತ್ರೆ, ಮಾರ್ಕೆಟ್, ಬ್ಯಾಂಕುಗಳು ಹತ್ತಿರವಾಗುತ್ತಿದೆ. ಆದರೆ ಈಗ ಆಟೋದವರ ಹೊಟ್ಟೆ ತುಂಬಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನಿತರ ಹಲವಾರು ಸಮಸ್ಯೆಗಳನ್ನ ಇಟ್ಟುಕೊಂಡು ಡಿಪೋ ಮ್ಯಾನೇಜರ್ ಅವರಿಗೆ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಿದರೂ ಕೂಡ ಮನವಿ ಸ್ವೀಕರಿಸಿದ ಅಧಿಕಾರಿಗಳು ಆದಷ್ಟು ಬೇಗ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಟಿ ಶಶಿಕಾಂತ್, ಖಾನಾಪುರ.
ರಾಷ್ಟ್ರೀಯ ಹೆದ್ದಾರಿ ಮೇಲಿಂದ ಹೋಗುತ್ತಿದೆ ಸರ್. ಈ ಬಗ್ಗೆ ತಾವು ಪರಿಶೀಲನೆ ಮಾಡಬೇಕು ಮತ್ತು ಹೋಂಡಾ ಬಸ್ ನಿಲ್ದಾಣಕ್ಕೆ ಹೊಸದಾಗಿ ಬಸ್ ನಿಯಂತ್ರಣಾಧಿಕಾರಿಯನ್ನು ನೇಮಕ ಮಾಡಬೇಕು. ಇವತ್ತಿನ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಏನು ನಾನು ನಿಂತು ಏನ್ ಮಾಡ್ಕೋತಾ ಇದ್ದೀನಿ ಅಂದ್ರೆ, ನಮ್ಮ ಖಾನಾಪುರ ಜನತೆಗೆ ಏನ್ ತಾವು ಅಲ್ಲಿ ನಿಂತು ಗುಂಪುಗಳು ನಿಂತು ನೋಡ್ತಾ ಇದ್ದೀರಿ, ಅಲ್ಲಿ ನಿಂತು ನೋಡೋ ಬದಲಿ ನಮ್ಮ ಜೊತೆ ಬಂದು ಸಹಕರಿಸಿ, ಇನ್ನೂ ನಮ್ಮನ್ನ ಹೆಚ್ಚಿನ ಬೆಂಬಲವನ್ನು ಕೊಡ್ರಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರಿಯಾದ ಬಸ್ಸುಗಳನ್ನು ಬಿಡದ ಅಧಿಕಾರಿಗಳಿಗೆ, ಸರಿಯಾದ ಬಸ್ಸುಗಳನ್ನು ಬಿಡುವ ಅಧಿಕಾರಿಗಳಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ವೇದಿಕೆಗೆ, ಕರ್ನಾಟಕ ಯುವ ರಕ್ಷಣಾ ವೇದಿಕೆಗೆ, ಕರ್ನಾಟಕ ಯುವ ರಕ್ಷಣಾ ವೇದಿಕೆಗೆ.
ರಕ್ಷಣಾ ವೇದಿಕೆ ಖಾನಾಪುರ ಘಟಕದಿಂದ ಇವತ್ತು ರಾಜ್ಯ ರಸ್ತೆ ಸಾರಿಗೆ ನಿಗಮ ಖಾನಾಪುರ ಘಟಕದ ವಿರುದ್ಧ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು. ನಮ್ಮ ಸಂಘಟನೆಯ ಮೂರು ಜನ ಪದಾಧಿಕಾರಿಗಳು ಕಳೆದ ಮೂವತ್ತನೇ ತಾರೀಕಿನಿಂದ ಬಸ್ಸುಗಳ ಅವ್ಯವಸ್ಥೆಯ ಬಗ್ಗೆ ರಾತ್ರಿ ಮೂರು ಗಂಟೆಯವರೆಗೂ ಬಸ್ ಸಂಚಾರ ಯಾವ ರೀತಿ ಅಸ್ತವ್ಯಸ್ತ ಆಗ್ತಾ ಇದೆ ಅನ್ನೋದನ್ನು ವಿಡಿಯೋಗಳ ಚಿತ್ರೀಕರಣವನ್ನು ಮಾಡಿಕೊಂಡು ನಮ್ಮ ತಾಲೂಕಾ ಘಟಕದ ಅಧ್ಯಕ್ಷರ ಗಮನಕ್ಕೆ ತಂದಾಗ ಈ ಅವ್ಯವಸ್ಥೆಯಿಂದ ಸಾವಿರಾರು ಜನಕ್ಕೆ ತೊಂದರೆ ಆಗ್ತಿರುವುದನ್ನು ಮನಗಂಡು ತಾಲೂಕಾ ಅಧ್ಯಕ್ಷರ ನೇತೃತ್ವದ ತಂಡದೊಂದಿಗೆ ಇವತ್ತು ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಆ ಹೋರಾಟವನ್ನು ಸಾಂಕೇತಿಕವಾಗಿ ಇವತ್ತು ಮಾಡಿ ಮನವಿಯನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಮುಂಬರುವ ದಿನಮಾನಗಳಲ್ಲಿ ನಾವು ಬೇಡಿಕೆ ಇಟ್ಟಂತಹ ಬೇಡಿಕೆಗಳಾದ ಸರಿಯಾದ ಬಸ್ಗಳ ವ್ಯವಸ್ಥೆ, ಎಂಬತ್ತೈದು ಬಸ್ಸುಗಳು ಓಡ್ತಿದ್ದ ಸ್ಥಳದಲ್ಲಿ ಈಗ ಅರವತ್ತ್ಮೂರು ಬಸ್ಸುಗಳು ಓಡ್ತಾ ಇದ್ದಾವೆ. ಮೊದಲಿನ ರೀತಿ ಬಸ್ಸುಗಳ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಮತ್ತು ಜೊತೆಗೆ ಸಿಬ್ಬಂದಿ ಕೊರತೆ ಏನದ, ಸಿಬ್ಬಂದಿ ಕೊರತೆಯಿಂದ ಆಗುವಂಥ ಸಮಸ್ಯೆಗಳನ್ನ ಸರಿದೂಗಿಸ್ಬೇಕು. ಲೋಂಡಾ, ಖಾನಾಪುರ ಬರುವಂಥ ಬಸ್ಸುಗಳು ರಾಷ್ಟ್ರೀಯ ಹೆದ್ದಾರಿಯ ಮೂಲಕ ಹೊರಗಿಂದ ಹೊರಗೆ ಹೋಗ್ತಾ ಇದ್ದಾವೆ. ಇದರಿಂದ ಭಾಳಷ್ಟು ಜನರಿಗೆ ತಡರಾತ್ರಿ ಬೆಳಗಾವಿನಿಂದ ಬರುವಂಥವರು, ಬೇರೆ ಬೇರೆ ಸ್ಥಳಗಳಿಂದ ಬರುವಂಥವ್ರಿಗೆ ಭಾಳ ತೊಂದರೆ ಆಗ್ತಾಯಿದೆ. ಅದನ್ನು ಸರಿಪಡಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಜೊತೆಗೆ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳು ಒಂದಷ್ಟು ಹಳ್ಳಿಗಳಲ್ಲಿ ಅವರು ಎರಡು ಮೂರು ಬಸ್ಸಿನ ವ್ಯವಸ್ಥೆಯಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಮುಂದಿನ ಬಸ್ಸಿಗೆ ಹತ್ತಿಲ್ಲ ಅಂತೇಳಿ ಹಿಂದಿನ ಬಸ್ಸಿನವ್ನು ಬಿಟ್ಟು ಬರೋದು, ಹಿಂದಿನ ಬಸ್ಸಿಗೆ ಹತ್ತಿಲ್ಲ ಅಂತ ಮುಂದಿನ ಬಸ್ಸಿನವ್ನು ಬಿಟ್ಟು ಬರುವಂಥ ವ್ಯವಸ್ಥೆಗಳು ಆಗಾಕತ್ತಾವು. ಮತ್ತು ಒಂದಷ್ಟು ಸ್ಥಳಗಳಲ್ಲಿ ಇವರು ತಮ್ಮ ಹೊಂದಾಣಿಕೆ ಸಲುವಾಗಿ ಬಸ್ಸಿನ ಸಮಯವನ್ನು ಬದಲಾವಣೆ ಮಾಡಿದ್ದಾರೆ. ಒಂಬತ್ತು ಗಂಟೆಗೆ ಬರಬೇಕಾದ ಬಸ್ಸುಗಳು ಹತ್ತುವರೆ ಹನ್ನೊಂದಕ್ಕೆ ಬರೋದು, ಈ ರೀತಿ ಅಂತ ಅಸ್ತವ್ಯಸ್ತತೆಯನ್ನು ಮಾಡಾಕತ್ತಾರ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ನಾವು ಯಾರೂ ಸಾರ್ವಜನಿಕರಾಗಲಿ ಯಾವುದೇ ಸಂಘಟನೆಗಳಾಗಲಿ ಶಕ್ತಿ ಯೋಜನೆಯನ್ನು ಕೇಳಿರಲಿಲ್ಲ. ಶಕ್ತಿ ಯೋಜನೆಯನ್ನು ಗವ ಸರ್ಕಾರ ತಮ್ಮ ಒಂದು ಲಾಭಕ್ಕಾಗಿ ಸ ಯೋಜನೆಯನ್ನು ಮಾಡಿದ್ದು, ಮೊದಲು ಓಡ್ತಿರುವಂಥ ಬಸ್ಸುಗಳನ್ನು ಕಡಿಮೆ ಮಾಡಿ ಈಗ ಬ ಸಂಚಾರ ಮಾಡುವಂಥವ್ರಿಗೆ ಸಮಸ್ಯೆಯನ್ನು ಮಾಡ್ತಾಯಿದೆ. ನೀವು ತಮ್ಮ ಅಧಿಕಾರಕ್ಕಾಗಿ ಏನು ಮಾಡಿದ್ದೀರಿ, ನಮ್ಮದು ಯಾವುದೇ ಆಕ್ಷೇಪಣೆ ಅದರ ಬಗ್ಗೆ ಇಲ್ಲ. ಆದ್ರೆ ನಿಮ್ಮ ಏನು ಆ ಘೋಷಣೆಯಿಂದ ಇವತ್ತು ನೂರು ಜನ ಅಡ್ಡಾಡೋರು ಮುನ್ನೂರು ಜನ ಆಗಿದ್ದಾರೆ. ಒಂದು ಅದಕ್ಕೆ ತಕ್ಕಂತೆ ವ್ಯವಸ್ಥೆಯನ್ನು ಮಾಡಿಕೊಡಿ. ಇಲ್ಲ ಶಾಲಾ ಕಾಲೇಜು ಮಕ್ಕಳು ಮತ್ತು ಏನು ಪ್ರತಿ ದಿವಸ ಕೆಲಸಕ್ಕೆ ತೆರಳ್ತಾರಲ್ಲ ಅವರಿಗಾಗಿ ಸಪ್ರೇಟ್ ಈಗ ನೀವು ಎಕ್ಸ್ಪ್ರೆಸ್ ಬಸ್ಸುಗಳು ಇದ್ರಾಗ ಆಧಾರ್ ಕಾರ್ಡ್ ನಡೀದಿಲ್ಲ ಅಂತ ಹೆಂಗೆ ಘೋಷಣೆ ಮಾಡಿರ್ತೀರಿ, ಹಂಗೆ ಶಾಲಾ ಕಾಲೇಜು ಮಕ್ಕಳಿಗೆ ಮಾತ್ರ ಇವು, ಬೇರೆದವರಿಗೆ ಅವಕಾಶ ಇಲ್ಲ ಅಂತೇಳಿ ಶಾಲಾ ಕಾಲೇಜು ಮಕ್ಕಳು ನೌಕರಸ್ಥರಿಗೂ ಅವ್ರಿಗೂ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕಂತೇಳಿ ನಾವು ಈ ಮೂಲಕ ತಮ್ಮಲ್ಲಿ ಒತ್ತಾಯವನ್ನು ಮಾಡ್ತೇವೆ. ಇವು ಒಂದು ಹತ್ತರಿಂದ ಹದಿನೈದು ದಿವಸದೊಳಗಾಗಿ ತಾವು ಬದಲಾವಣೆಯನ್ನು ತರಲಿಲ್ಲ ಅಂತಂತಂದ್ರೆ ನಾವು ಉಗ್ರವಾದವನ್ನು ಹೋರಾಟವನ್ನು ನಮ್ಮ ತಾಲೂಕಾ ಘಟಕದ ವತಿಯಿಂದ ಖಾನಾಪುರದಲ್ಲಿ ಕೈಗೊಳ್ತೇವೆ ಅಂತೇಳಿ ಈ ಮೂಲಕ ತಿಳಿಸಿ ಬಯಸ್ತೇನೆ.
ಸರ್, ನಿಮ್ಮ ಹೆಸರು?
ಬಸವರಾಜ ಸಿ ತುಬಾಕಿ, ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ಯುವ ರಕ್ಷಣಾ ವೇದಿಕೆ.
ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಖಾನಾಪುರ ತಾಲೂಕಾ ಘಟಕ ವತಿಯಿಂದ ಇವತ್ತು ನಾವು ಹಮ್ಮಿಕೊಂಡಿರುವಂಥ ಈ ಹೋರಾಟ ಈ ಹೋರಾಟ ಯಾವಾಗೂ ಆಗಬೇಕಾಗಿತ್ತು. ಆದರೆ ಕೆಲವು ವಿಷಯಗಳು ನಮಗೆ ಗಮನಕ್ಕೆ ಬಂದಾಗ ನಾವು ಈ ಹೋರಾಟವನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಏನು ವಿಷಯಗಳಂದ್ರೆ, ಈ ಖಾನಾಪುರ ತಾಲೂಕಿನಲ್ಲಿ ಸಮಸ್ಯೆ ಬಸ್ಸಿನ ಸಮಸ್ಯೆ ಭಾಳ ಇದೆ. ಬಸ್ ಸಮಸ್ಯೆ ಏನಂದ್ರೆ, ಹೇಳೋದು ಒಂದು ಟೈಮಿಗೆ, ಬರೋದು ಒಂದು ಟೈಮಿಗೆ. ಇವು ಈ ಸಮಸ್ಯೆಯಿಂದ ಶಾಲಾ ಕಾಲೇಜು ಮಕ್ಕಳಿಗೆ ಮತ್ತು ದಿನನಿತ್ಯ ಬರುವಂಥ ಹಳ್ಳಿಗಳಿಂದ ಪಟ್ಟಣಕ್ಕೆ ಬರುವಂಥ ಕೆಲಸಗಾರರಿಗೆ ತುಂಬ ತೊಂದರೆ ಆಗ್ತಾಯಿತ್ತು. ಅದಕ್ಕೆ ನಾವು ಇವತ್ತಿನ ದಿನದಾಗ ಇಲ್ಲಿ ಖಾನಾ ನಾವು ಬಸವೇಶ್ವರ ಸರ್ಕಲ್ದಲ್ಲಿ ಈ ಒಂದು ಹೋರಾಟ ಹಮ್ಮಿಕೊಂಡಿದ್ವಿ. ಈ ಒಂದು ಹೋರಾಟದಲ್ಲಿ ನಮ್ಮ ಜ ಖಾನಾಪುರ ತಾಲೂಕಿನ ಆದಂಥ ನಮ್ಮೆಲ್ಲ ಪದಾಧಿಕಾರಿಗಳು ಜೊತೆಗಿದ್ದು ಈ ಹೋರಾಟ ನಡೆಸಿಕೊಟ್ಟಿದ್ದಾರೆ. ಮತ್ತು ಏನು ರಾತ್ರಿ ಜ ರಾತ್ರಿ ಟೈಮಲ್ಲಿ ರಾತ್ರಿ ಟೈಮಲ್ಲಿ ಬೆಳಗಾವಿಯಿಂದ ಬರುವಂಥ ಮತ್ತು ರಾಮನಗರದಿಂದ ಬರುವಂಥ ಬಸ್ಸುಗಳು ಹೈವೇ ಮೇಲಿಂದ ಹೈವೇ ಹೋಗ್ತಾಯಿದ್ವು. ಲೋಂಡಾ ಮತ್ತು ಖಾನಾಪುರ ಬಸ್ ಸ್ಟಾಪಲ್ಲಿ ಒಳಗೆ ಬರ್ತಾ ಇರಲಿಲ್ಲ. ಅಲ್ಲಿರುವಂಥ ನೈಟ್ ಇರುವಂಥ ಪ್ರಯಾಣಿಕರಿಗೆ ಭಾಳ ತುಂಬ ತೊಂದರೆ ಆಗ್ತಾಯಿತ್ತು. ಆ ಒಂದು ವಿಷಯವನ್ನು ಇಟ್ಟುಕೊಂಡು ಮತ್ತು ಇಲ್ಲಿ ಕೆಳಗಡೆ ಬರುವಂಥ ಶಿವಾಜಿ ಸರ್ಕಲ್ಗೆ ಮೊದಲೆಲ್ಲ ಮುಂಚೆ ಬರ್ತಾಯಿತ್ತು ಬಸ್ಗಳು, ಬಂದು ಮುಂದೆ ಟರ್ನ್ ಮಾಡಿಕೊಂಡು ಮತ್ತು ಹೋಗ್ತಾಯಿದ್ವಿ. ಬಟ್ ಇವಾಗ ಅದು ಬಸ್ಗಳು ಕೆಳಗೆ ಬರ್ತಾಯಿಲ್ಲ. ಇಲ್ಲಿ ಇರುವಂಥ ತಹಸೀಲ್ದಾರ್ ಕಚೇರಿ ಮತ್ತು ರೈಲ್ವೆ ಸ್ಟೇಷನು, ತಾಲೂಕು ಆಸ್ಪತ್ರೆ, ಶಾಲಾ ಕಾಲೇಜುಗಳು, ಬ್ಯಾಂಕ್ಗಳು ಎಲ್ಲ ಇಲ್ಲಿ ಶಿವಾಜಿ ಸರ್ಕಲ್ ಹತ್ರ ಇರೋದ್ರಿಂದ ಇಲ್ಲಿನ ಜನರು ನಡೆದುಕೊಂಡು ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಮತ್ತು ಅಲ್ಲಿಂದ ಇಲ್ಲಿ ಬರಬೇಕಾದ್ರೆ ವೃದ್ಧರು, ಬಾಣಂತಿಯರು ಇವರಿಗೆಲ್ಲ ಐವತ್ತು ರೂಪಾಯಿ ಮತ್ತು ಎಕ್ಸ್ಟ್ರಾ ಕೊಟ್ಟು ಆಟೋಗಳನ್ನ ಹತ್ತಿಸ್ಕೊಂಡು ಇಲ್ಲಿ ಮಟ್ಟ ಬರುವಂಥ ವ್ಯವಸ್ಥೆ ಆಗಿಬಿಟ್ಟಿದೆ. ಹೀಗಾಗಿ ತೊಂದರೆಗಳನ್ನು ಭಾಳ ಆಗಿದೆ. ಅದಕ್ಕಾಗಿ ನಾವು ಇವತ್ತಿನ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಈ ಹೋರಾಟದಲ್ಲಿ ನಮ್ಮ ಜೊತೆಯಲ್ಲಿ ಬೆಳಗಾವಿ ತಾಲೂಕಾ ಅಧ್ಯಕ್ಷರಾದ ಫಯಾಜ್ ಸಂಧಿಯವರು ಮತ್ತು ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದಂಥ ಬಂದು ಹೋರಾಟವನ್ನು ಜೊತೆಗಿದ್ದು ಮಾಡಿ ನಡೆಸಿಕೊಟ್ಟಿದ್ದಕ್ಕೆ ಧನ್ಯವಾದ ತಿಳಿಸ್ತೇನೆ.
ನಿಮ್ಮ ಹೆಸರು?
ಪಾಂಡುರಂಗ ಗುಳಣ್ಣವರ್, ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಖಾನಾಪುರ ತಾಲೂಕು ಅಧ್ಯಕ್ಷರು.